ಈ ಶಂಕರೇ ಇವತ್ತು ಕೆಲ್ಸಕ್ಕೆ ಬಂದಾನಿಲ್ಲ ಮಗ. ಹೊಲ ಎಲ್ಲ ಹುಡ್ಕ್ಯಾಡ್ನ, ಆ ದಂಡ್ಯಾಗೂ ಇಲ್ಲ ಈ ದಂಡ್ಯಾಗೂ ಇಲ್ಲ. ಇವತ್ತ ಕೆಲ್ಸಕ್ಕೆ ಬಂದಂಗಿಲ್ಲವ. ಅವನ ಮನೆಗೆ ಹೋಗಿ ಬಂದ್ರನ ಆಯ್ತು.
ನಾಲ್ಕು ದಿವ್ಸ ಸುಟ್ಟಿ ತೊಗೊಂಡು ಆರಾಮ್ ಇದ್ದು ಹೋಗ್ಬೇಕಂತೇಳಿ ಬಂದರೆ ಮತ್ತೇನಿದು ಎಕ್ಸಾಮ್ ಡೇಟ್ ಫಿಕ್ಸ್ ಆಗೈತೆ ಅಂತೇಳಿ ದೋಸ್ತರು ಫೋನ್ ಹಚ್ಚೇ ಬಿಟ್ರು. ನಾಳೆ ಇವತ್ತು ಹೋಗ್ಬೇಕಾಯ್ತು. ಬಂದು ನಾಲ್ಕು ದಿವಸ ಆಗಿತ್ತು, ಲಕ್ಷ್ಮಿ ಬಿದ್ದು ಎರಡು ದಿವಸ ಆಗಿತ್ತು. ಈಗ ಅಪ್ಪಗೂ ಬಿಟ್ಟು ಹೋಗ್ಬೇಕು ಮತ್ತಿನ್ನು. ಇರ್ಲಿ ತಗೋ, ಹೋಗಬೇಕು, ಅದನ್ನೂ ಬಿಡೋಕ್ಕಾಗಂಗಿಲ್ಲ. ಲಕ್ಷ್ಮಿಗೆ ಫೋನ್ ಹಚ್ಚಿ ಹೇಳಿ ನೋಡುನು, ಬೆಟ್ಟಾಗಿ ಹೋಗ್ಬೇಕು ಒಂದ್ಸಲ ಲಾಸ್ಟ್ ಅಕ್ಕಿಗೇನು ಫೋನ್ ಹಚ್ಚಿ ಹೇಳ್ತೀನಿ ತಗೋ ಬಾ ಅಂತ ಹೇಳಿ ಆಕಿಗೆ. ಹಲೋ, ಏನು ಮಾಡತ್ತಿ ಲಕ್ಷ್ಮಿ?
ಏನಿಲ್ಲ ನೋಡು, ಮನ್ಯಾಗಿದ್ನಿ. ಏನ್ ಮಾಡತ್ತಿ ಸಿದ್ಧಾರ್ಥ?
ಏನಿಲ್ಲ, ನಾನು ಇಲ್ಲೇ ಇದ್ದೆ.
ಹಾ.
ಸಂಜೆಗೆ ಸ್ವಲ್ಪ ಬೆಟ್ಟಕ್ಕೇನು
ಹ್ಮ್, ಅಕ್ಕಿನ ಯಾಕ?
ಸ್ವಲ್ಪ ಮಾತಾಡ್ದೈತ, ಅಲ್ಲೇ ಬಂದ್ಮೇಲೆ ಹೇಳ್ತೀನಿಲ್ಲ.
ಹೌದಾ?
ಹಾಂ,
ಹ್ಮ್, ಆಯ್ತು ಹಂಗಾರೆ.
ಹ್ಞೂ, ಸಂಜೆಗೆ ಬೆಟ್ಟ ಆಗ.
ಹಾ, ಓಕೆ.
ಹ್ಞೂ, ಮತ್ತೆ ಹಚ್ತೇನೆ ಆಮೇಲೆ.
ಹಾ, ಆಯ್ತು.
ಹಾಂ, ಬಾಯ್. ಈಕಿಗೆ ಒಬ್ಬ ಕೇಳಿ ಸಂಜೆಗೆ ಹೋಗಿ ಬೆಟ್ಟ ಆದ್ರೆ ಆಯ್ತು ಈಕಿಗೆ. ಅಪ್ಪ ಎಲ್ಲಿ ಹೋಗ್ಯಾರ? ಮನ್ಯಾಗೂ ಇಲ್ಲ, ಇಲ್ಲೆಲ್ಲೇ ಪಡ್ದಾಗ ಎಲ್ಲಿ ಅದಾರ ನೋಡ್ಬೇಕು. ಅಪ್ಪಗೊಬ್ಬ ಹೇಳ್ಬೇಕ, ಹೇಳಿ ಹೋದ್ರ ಆಯ್ತು ಇವತ್ತು ಸಂಜೆ ಅನ್ನೋಷ್ಟ್ರಿ. ಏನಪ್ಪ ನೀ ಇಲ್ಲದಿ?
ಹ್ಞೂನ್ಪಾ, ಸ್ವಲ್ಪ ಚಾಟ್ನಿ ಹೊಡೆದೈತ್ಲೆ, ಅದಕ್ಕೆ ನೀರದು ಸರಿಯಾಗಿ ಬೀಳತ್ತ ಇಲ್ಲಿ ನೋಡಕ್ಕೆ ಬಂದಿದ್ದೆ ಪಡಕ.
ಹಾಂ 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 ಹಾಂ
ನೀ ಯಾಕೆ ಬಂದಿಪ್ಪ ಮನ್ಯಾಗ ಇರೋದು ಬಿಟ್ಟು ಬಿಸಿಲಾಗ?
ಇಲ್ಲಪ್ಪ, ಬನ್ನಿ ಮನ್ಯಾಗ ನೋಡ್ನಿ, ಎಲ್ಲಿ ಕಾಣಿಸ್ಲಿಲ್ಲ, ಮತ್ತೆ ಇಲ್ಲದ್ರೇನಂತೇಳಿ ಬನ್ನಿ. ಸಂಜೆಗೆ ಸ್ವಲ್ಪ ನಾ ಮತ್ತೆ ವಾಪಸ್ ಬೆಂಗ್ಳೂರು ಹೋಗ್ಬೇಕಾಗಿತ್ತಪ್ಪ ಇವತ್ತು.
ಸಿದ್ಧಾರ್ಥ ಬರುದ ಮೊನ್ನೆ ಬಂದು ಇನ್ನೊಂದು ವಾರ ಇರು, ಹೋಗಕತಿ.
ಹಾಂ, ಇಲ್ಲ, ಎಕ್ಸಾಮ್ ಡೇಟ್ ಅನೌನ್ಸ್ ಆಗೈತಪ್ಪ, ನಾ ಹೋಗ್ಬೇಕು.
ಹೌದಾ?
ಹಾಂ,
ನಾಳೆಗ್ರೆ ಹೋಗಕತಿ ಬಿಡು.
ಇಲ್ಲಿ ಇವತ್ತು ಸಂಜೆಗೆ ಹೋಗ್ಬೇಕಪ್ಪ.
ಆಯ್ತಳಪ್ಪ ನಡಿ, ನಾನು ಬರ್ತೀನಿ ಮನೆ ಕಡೆ, ಹೋಗಕತಿ ಅಂತ.
ಹಾಂ ಹಾಂಪ್ಪ, ಜಲ್ದಿ ಬಾಪ್ಪ.
ಹಾಂ.
ಅಲ್ಲ, ಸಿದ್ಧಾರ್ಥ ಫೋನ್ ಹಚ್ಚಿದ್ದ, ಜಲ್ದಿ ಬಾ ಮೀಟ್ ಆಗ್ಬೇಕಂದ. ಏನ್ ಕೆಲ್ಸ ಐತಿ ಅಂಬದ? ಏನಾರು ಮನ್ಯಾಗ ಅಪ್ಪಗದು ಗೊತ್ತಾಗೈತೆ?
ಬರಾತಿದ್ದೆ ನನ್ನ ಕಡೆನ?
ಹಾ, ಆ ಕಡೆ ಬರತ್ತಿದ್ದೆ.
ಲಕ್ಷ್ಮಿ, ನಾನು ನಿಂಗೊಂದು ಮಾತು ಹೇಳ್ಬೇಕು, ಬೇಜಾರು ಮಾಡ್ಕೋಬೇಡ ನೀ.
ಏನ್ ಹೇಳ ಸಿದ್ಧಾರ್ಥ?
ಬೇಜಾರು ಮಾಡ್ಕೊಳಂಗಿಲ್ಲ ಅಂತ ಹೇಳಿ ಮೊದ್ಲು.
ಇಲ್ಲ ಹೇಳ, ಏನ ಹಿಂಗ್ಯಾಕ್ ಮಾತಾಡತ್ತೀಯ?
ಹಂಗೇನಿಲ್ಲ, ಸ್ವಲ್ಪ ನಾ ಬೆಂಗ್ಳೂರ್ಗೆ ಹೋಗ್ಬೇಕು ಅರ್ಜೆಂಟ್.
ಈಗ ಹೋಗ್ಬೇಕಾ?
ಹಾಂ, ಇವತ್ತ ಹೋಗ್ಬೇಕು, ಅದಕ್ಕೆ ನಿಂಗೆ ಬೆಟ್ಟಾಗಿ ಹೋಗ್ಬೇಕಂತೇಳಿ ಬನ್ನಿ.
ಅಲ್ಲ, ನನ್ ಬಿಟ್ ನೀ ಹೆಂಗ್ ಹೋಗ್ತಿ ಅಂತ.
ಇಲ್ಲಿ ಹೋಗ್ಲೇಬೇಕೀಗ, ಅಷ್ಟು ಅರ್ಜೆಂಟ್ ಐತಿ. ನಂಗೂ ಭಾಳ ಬೇಜಾರಾಗತೈತೆ, ಬಟ್ ಹೋಗ್ಲೇಬೇಕು.
ನಂಗ್ ನಿನ್ ಬಿಟ್ ಇರಾಕ ಆಗುದಿಲ್ಲ.
ಇಲ್ಲಿ ಪ್ಲೀಸ್ ಅರ್ಥ ಮಾಡ್ಕೊ, ನಾ ಹೋಗಬೇಕೀಗ. ಹೇಳಾತೀನಿ ಕೇಳಿ, ಅಳಾಕ್ ಹೋಗ್ಬೇಡ ನೀ ಈಗ. ನೀ ಅಳಾತಿ ಅಂದ್ರೆ ನಂಗೂ ತ್ರಾಸ ಆಕೈತೆ. ಒಂದ್ ಸೆಕೆಂಡ್ ಸರಿ ಹೇಳ್ತೀನಿ ನಾನು ನಿಂಗೆ, ಪ್ಲೀಸ್ ಸರಿ. ನಾ ಬರ್ತೀನಿ ವಾಪಸ್ ಜಲ್ದಿ. ನಿಮ್ಮ ಪಪ್ಪಾಗ ಆರಾಮಾಗೈತಿಲ್ಲ?
ಆರಾಮಾಗೈತಿ.
ನಿಮ್ಮ ಪಪ್ಪನ ಚಲೋ ತಂಗ ನೋಡ್ಕೊ. ಬರ್ತೀನಿ ನಾ ವಾಪಸ್ ಜಲ್ದಿ, ಫೋನ್ ಹಚ್ತೀನಿ ತಗೋ ಹಂಗ.
ನಂಗ್ ನಿನ್ ಬಿಟ್ ಇರಾಕ ಆಗುದಿಲ್ಲ.
ಇಲ್ಲ ಪ್ಲೀಸ್, ಈ ತರ ಎಲ್ಲ ಮಾಡ್ಬಾರ್ದು. ಬರ್ತೀನಿ ನಾ ವಾಪಸ್. ನಂಗೂ ನಿನ್ ಬಿಟ್ಟು ಹೋಗಕ್ ಮನ್ಸಿಲ್ಲ, ಬಟ್ ಹೋಗ್ಬೇಕು ನಾ ಈಗ, ಏನ್ ಮಾಡ್ಲಿ ಹೇಳಿ?
ನಾನ್ ನಿನ್ ನೋಡ್ಬೇಕಂತ ಎಷ್ಟ್ ಖುಷಿಲೇ ಬಂದಿನಿ, ಬಟ್ ನನ್
ಇಲ್ಲ, ನಾನು ನಿನ್ ಲಾಸ್ಟ್ ನೋಡಿ ಹೋಗ್ಬೇಕು. ನಿಂಗೆ ಈಗ ಹೇಳಾರ್ದೆ ಹೋಗುವಂತ ಪರಿಸ್ಥಿತಿ ಇತ್ತು, ಬಟ್ ನಾ ಬಿಡ್ಲಿಲ್ಲ. ನಿನಗೆ ಬೆಟ್ಟಾಗಿ ಹೇಳಿ ಹೋಗ್ಬೇಕಂತೇಳಿ ಬಂದೀನಿ, ಅರ್ಥ ಮಾಡ್ಕೋ. ಬರ್ತೀನಿ ತಗೋ, ನಾ ಫೋನ್ ಆಗಿರ್ತೀನಿ ಕಂಟಿನ್ಯೂ ನಿನ್ ಜೊತೆ ಫೋನಲ್ಲಿ ಇರ್ತೀನಿ, ಆಯ್ತಿಲ್ಲ? ಬರ್ತೀನಿ ಜಲ್ದಿ ವಾಪಸ್. ಹ್ಮ್ ಆರಾಮಿರ, ಊಟ ಸರಿಯಾಗಿ ಮಾಡು. ಹ್ಮ್
ಸಿದ್ಧಾರ್ಥ, ಆದಷ್ಟು ಜಲ್ದಿ ಬಾ, ಮತ್ ನನಗ್ ಬಿಟ್ ಇರಾಕ್ ಆಗಂಗಿಲ್ಲ.
ಹ್ಞೂ ಬರ್ತೀನಿ ತಗೋ.
ಹ್ಮ್
ಅಲ್ಲಿವರೆಗೂ ನನ್ನ ನೆನಪಿಗಂತೇಳಿ ನೀ ಇದನ್ನೊಂದು ಇಟ್ಕೊಂಡಿರು, ನಾ ವಾಪಸ್ ಬರ್ತೇನೆ ಜಲ್ದಿ. ಪ್ಲೀಸ್ ಇದನ್ನೊಂದು ಇಟ್ಕೊಂಡಿರು, ನಾ ಯಾವಾಗ ನೆನಪಾಕಿರ್ತೀನಿ.
ನಂಗೆ ಇದೆಲ್ಲ ಬೇಡ.
ಇಲ್ಲಿ ಇಟ್ಕೋ, ನನ್ನ ನನ್ನ ನೆನಪಿಗೋಸ್ಕರ ಇಟ್ಕೋ. ಹ್ಞೂ ಬರ್ತೀನಿ ವಾಪಸ್. ಕೇಳಬಾರ್ದು ಈ ಟೈಮ್ದಾಗ, ಕೇಳ್ಬೇಕು ಅನ್ಸತೈತಿ.
ಏನು
ಬ್ಯಾ ಬಿಡು, ಮತ್ತೆ ಯಾಕೆ?
ಹೇಳಲ್ಲ ಮತ್ತ?
ಏನಿಲ್ಲ ತಗೋ, ನಾ ಕೇಳ್ರು ನೀ ಕೊಡಂಗಿಲ್ಲ.
ಹೇಳ.
ಬ್ಯಾ ಬಿಡ, ನಾ ಕೇಳ್ರು ನೀ ಕೊಡಂಗಿಲ್ಲ.
ನಿನ್ ಸಲುವಾಗಿ ಜೀವನ ಕೊಡ್ತೀನಂತ ನೀ ಕೇಳಿದ್ ಕೊಡಕ್ ಆಗಂಗಿಲ್ಲೇನ?
ಏ, ಇಷ್ಟ ದೊಡ್ಡ ಮಾತೆಲ್ಲ ಬ್ಯಾಡ ಈ ಟೈಮ್ದಾಗ.
ಹ್ಮ್, ಹೇಳ ಮತ್ತ.
ಒಂದು ಕಿಸ್ ಕೊಡಕ್ಕಾಕೈತಿ?
ಅದೆಲ್ಲ ಮದ್ವಿ ಆದ್ಮೇಲೆ.
ಹ್ಞೂ ಹ್ಞೂ ಬ್ಯಾ ಬಿಡ, ಕೈಗ್ರೆ ಕೊಡಕ್ಕಾಕೈತಿಲ್ಲ. ಬ್ಯಾ ಬಿಡ, ಅಲ್ಲೇ ಖಡ್ಗ ಕೊಟ್ಟಿನಿ, ಅದಕ್ಕೆ ಕೊಡು, ಆಯ್ತಿಲ್ಲ? ಒಟ್ಟು ನೀ ಆರಾಮಿರ. ನಾನು ಮುಂದೆ ಕೊಟ್ಟೆ, ನಾನು ನಡಿತೀನಿ, ನಂದು ಲೇಟ್ ಆಕೈತಿ.
ಆಯ್ತಾ,
ಹ್ಞೂ ಚಲೋ ತಂಗಿರ, ಸಾಕು ಇಷ್ಟು. ಬಿ ಬರ್ಬೇಕಾದ್ರೆ ಒಂಥರ ಏನೋ ಬೇಜಾರಿತ್ತು, ಬಟ್ ನಿನ್ನ ನೋಡ್ದಾಗಿಂದ ನಿನ್ನ ಜೊತೆ ಮಾತಾಡಿದ್ಮೇಲೆ ಏನೋ ಒಂದು ಹ್ಯಾಪಿ ಮೂಡ್.
ಆಯ್ತು. ನಂಗೆ ಬೇಜಾರಾಗೈತೆ, ನಿಂಗೆ ಹ್ಯಾಪಿ ಮೂಡ್ ಆಗೈತಿ.
ಇಲ್ಲ ಹಂಗಿಲ್ಲ, ನಂಗೂ ನಿನ್ನ ಬಿಟ್ಟು ಹೋಗ್ಬೇಕಂದ್ರೆ ಬೇಜಾರ, ಬಟ್ ಎಷ್ಟೋತನ ಇಷ್ಟು ಮಾತಾಡಿದಕ್ಕೆ ಒಂದು ಸ್ವಲ್ಪ ಹ್ಯಾಪಿ ಮೂಡ್ ಅಂತ ಹೇಳತ್ತೀನಿ.
ಆಯ್ತು, ನೀ ಹೋಗಿ ಲೇಟ್ ಆಗ್ತೈತಿ, ನಾ ಹೋಗ್ತೇನೆ.
ಇಲ್ಲಿ ಬಿಟ್ಟು ಬರ್ತೀನಿ ಬಾ.
ಮತ್ತೆ ಯಾರೇ ನೋಡಿದ್ರೆ ಮತ್ತೆ ಅಪ್ಪನ ಮುಂದೆ ಹೇಳ್ತಾರ, ನಾ ಹೋಗ್ತೀನಿ ಹಂಗ ನಡ್ಕೋತ.
ಇಲ್ಲ ಹತ್ತು ಯಾರು ನೋಡಂಗಿಲ್ಲ ಈಗ, ಯಾರು ಇಲ್ಲ. ಪ್ಲೀಸ್ ಹತ್ತು, ಹಂಗ್ಯಾಕೆ ಮಾಡತ್ತೀನಿ? ನಾ ಲಾಸ್ಟ್ ಹೋಗ್ತೀನಿ.
ಬೇಡ, ನಾ ಹೋಗ್ತೀನಿ, ಹೋಗಿ.
ಇಲ್ಲ ಹತ್ತು
ಆಯ್ತು.
ಸ್ವಲ್ಪ ಕೂಡು ಬಿಡ್ಲಿ
ಹಾ ಬಿಡು.
ಮತ್ತೆ.
ಈ ಶಂಕರ ಇವತ್ತು ಕೆಲ್ಸಕ್ಕೆ ಬಂದಿಲ್ಲ. ನಾನು ಬರ್ತಾನ ಬರ್ತಾನಂತ ನೋಡ್ನು, ಅವನ ಮನೆಗೆ ಹೋಗೇ ಬರ್ತಾನೆ. ಮನ್ಯಾಗ್ರಿ ಅದಾನ ಏನು ಮಾಡ್ಯಾನ ನೋಡ್ತಾನ.
ದವಾಖಾನೆ ಒಂದು ತೋರ್ಸ್ಕೊಂಡ್ ಬಂದ್ಯಾ? ಮಗಳಿಗೆ ಹೇಳಿದ್ನಿ ಗೌಡ್ರಿಗೆ ಹೇಳ್ಬಾ ಅಂತೇಳಿ. ಹೇಳ್ ಬಂದಿದ್ರ ಚಲೋ ಆಕೈತಿ. ಯಾರು ಸುಮ್ಮನೆ ಬೈಕೋತ್ ಕೂತ್ ಬಿಡ್ತಾರ ಅವ್ರು ನಮ್ಗ.
ಅಪ್ಪ ದವಾಖಾನ್ಯಾಗ ಏನ್ ಹೇಳಿದ್ರು?
ಏನಿಲ್ವಾ, ಎರಡು ಇಂಜೆಕ್ಷನ್ ಮಾಡ್ಯಾರ, ಒಂದ್ ಗುಳಿಗೆ ಔಷಧಿ ಕೊಟ್ರ, ಒಂದ್ ಎರಡು ದಿನ ರೆಸ್ಟ್ ಮಾಡತ್ ಹೇಳ್ಯಾರ.
ಹ್ಮ್ ಹೌದ್ ಹೌದಾಳಪ್ಪ, ಹಂಗಾರ ಈಗ ಇದ ನೆವದಾಗ ಆರಾಮಿಲ್ಲ ಹೆಂಗಾದ್ರುನು ಒಂದ್ ಎರಡ್ ಮೂರ್ ದಿನ ರೆಸ್ಟ್ ಮಾಡಿ ಆರಾಮಿರ.
ಏನ್ ರೆಸ್ಟ್ ಇರ್ದಾಕದವ, ಏನ್ ರೆಸ್ಟ್ ಮಾಡ್ತೀವ? ಗೌಡ್ರಿಗೆ ಹೇಳ್ಬಾ ಅಂತ ಹೇಳಿದೆ, ಹೇಳಿ ಬಂದೇನವ?
ಅಪ್ಪ ನಾ ಹೋಗಿದ್ ಮನಿ ಕಡೆ, ಬಟ್ ದೊಡ್ಡ ಗೌಡ್ರ ಇದ್ದಿದ್ದಿಲ್ಲ ಅಲ್ಲಿ. ಇರ್ಲಕ್ಕಾಗಿ ರ್ಯಾಂಕ್ ಕಡೆ ಸಣ್ಣ ಗೌಡ್ರ ಇದ್ರ ಗೌಡ್ರಿಗೆ ಹೇಳ್ ಬನ್ನಿನ್ನ.
ಯವ್ವಾ, ಅವ್ರಿಗೆ ಏನ್ ಹೇಳ ಉಪಯೋಗಿ? ಆ ದೊಡ್ಡ ಗೌಡ್ರಿಗೆ ಹೇಳ್ಬೇಕು. ಇವ್ರು ಮೊನ್ನೆ ಮೊನ್ನೆ ಬಂದಾರ, ಹೋಗಿ ಏನ್ ಹೇಳ್ತಾರೋ ಇಲ್ಲ ಯಾರಿಗ್ ಗೊತ್ತ.
ಇಲ್ಲಪ್ಪ, ಮತ್ತ ಅವ್ರು ಇದ್ದಿದ್ದಿಲ್ಲ, ಅದಕ್ಕ ಅವ್ರು ಹೇಳ್ತೀನಂತಂದ್ರ ಅವ್ರಿಗೆ ಹೇಳ್ ಬನ್ನಿ.
ಯವ್ವಾ, ನಾ ಹೇಳುದೇ ಒಂದು, ನೀ ಮಾಡೋದೇ ಒಂದು. ನಾನೇ ಹೋಗಿ ಹೇಳ್ ಬರ್ತೀನಿ ತಗೋ.
ಅಪ್ಪ ನಿಂಗ ಆರಾಮಿಲ್ಲ, ನೀ ಯಾಕೆ ಹೊಂಟಿ ಈಗ? ಹೇಳ್ ಬಂದಿ ನಾ, ಗೌಡ್ರು ಹೇಳ್ತಿರ್ತಾರ.
ಹೋಗಿ ಬೆಟ್ಟ ಬರ್ತೀನವ,
ಅಪ್ಪ ಈಗ ಯಾಕೆ ಹೊಕ್ಕಿ ಹೇಳ, ಬಿಸ್ಲಾಗ ಸುಮ್ಮನೆ ಈಗ್ರೆ ಬಂದದಿ.
ಹೋಗಿ ಬೆಟ್ಟ ಹಾಕಿನಿ. ಇಲ್ಲಾದ್ರ ಮತ್ ಸಿಟಿ ಬರ್ತಾರ ಅವ್ರು, ಮತ್ ದುಡ್ಡಿ ಪಗಾರ ಕೊಡ್ತಾರಲ್ಲ ನೋಡ್ಬೇಕು.
ಆಯ್ತಳಪ್ಪ, ಹಂಗಾದ್ರ ಹೋಗ್ ಬಾ.
ಆಯ್ತು, ಹೋಗಿ ಬರ್ತೀನವ.
ಹಾ.
ಶಂಕ್ರ್ಯಾ, ಶಂಕ್ರ್ಯಾ ಎಲ್ಲಿದ ನೀವ? ಶಂಕ್ರ್ಯಾ,
ಯಾರೀ ಗೌಡ್ರ? ಅಪ್ಪ ಇಲ್ರಿ.
ಅಪ್ಪ ಎಲ್ಲ
ಹಾ ರೀ.
ನಿಮ್ಮ ಮಗಳನ?
ಹಾ ರೀ, ಅವ್ರ ಮಗಳ್ರಿ ನಾ.
ಮತ್ತ ಅವ ಮುಂಜಾನೆ ಹಿಡಿದು ಕೆಲ್ಸಕ್ಕೆ ಬಂದಿಲ್ಲ, ಎಲ್ಲಿ ಹೋಗ್ಯಾನವ?
ಇಲ್ರಿ, ಅಪ್ಪರಿಗೆ ಸ್ವಲ್ಪ ಆರಾಮ್ ಇದ್ದಿದ್ದಿಲ್ರಿ, ಅವ್ರು ದವಾಖಾನಿಗೆ ಹೋಗಿದ್ರಿ.
ಮತ್ತ ದವಾಖಾನಿಗೆ ಹೋದ್ರ ಮುಂಜಾನೆ ಬಂದು ಹೇಳ್ಬೇಕಲ್ಲ, ನಾ ಬೇರೆ ಆಡ್ರೆ ನೋಡ್ತಿದ್ದೆ ಒಂದ.
ಇಲ್ರಿ ಗೌಡ್ರ, ಮುಂಜಾನೆ ನಾ ಬಂದಿದ್ನಿ, ಅಪ್ಪನ ಹೋಗ್ತೀನಂದ್ರ ನಾನ ಬಂದ್ ಹೇಳಿದ್ನಿ. ಅಷ್ಟೊಂದ್ ನೀವ್ ಇದ್ದಿದ್ದಿಲ್ರಿ, ಸಣ್ಣ ಗೌಡ್ರಿಗೆ ಹೇಳಿ ಬಂದ್ಯಾರಿ ನಾ ರೀ.
ಸಣ್ಣ ಗೌಡ್ರಿಗೆ ಹೇಳಿದ್ಯಾ?
ಹಾ ರೀ.
ನನ್ನ ಮುಂದೆ ಅವನು ಏನು ಅಂದಿದ್ದಿಲ್ಲ. ಆಯ್ತಾ ನಡ್ಲೇನ?
ಹಾ ರೀ ಗೌಡ್ರ.
ಶಂಕರನ ಮಗಳ ನಿಕ್ಕಿ ಭಾಳ ಚಂದ ಅದಾಳ. ಈಕಿ ನೋಡೋಣ, ಯಾಕೋ ನನ್ನ ಮನಸ್ಸು ಒಂಥರ ಆಗತೈತಿ. ಇವ್ರ ಅಪ್ಪನ ಬದ್ಲಿ ಇವತ್ತ ಸಂಜಿಕ ಮನೆ ಕೆಲಸ ಐತೆ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕು ಈಕಿನ.
ಯಾಕ್ರಿ ಗೌಡ್ರ ಹಿಂಗ್ ಬಂದ್ರಿ?
ಯಾಕಿಲ್ಲ, ಒಂಚೂರು ನೀರು ಕೊಡ್ಲ?
ಹಾ ಆಯ್ತ್ರಿ.
ಹಾ ತಗೋರಿ ಗೌಡ್ರ. ಛೀ, ಹೊಲಸ್ ಹಿಂಗ್ಯಾಕ್ ಮಾಡತ್ತಾರ ಇವ್ರು ಗೌಡ್ರಿ ಇವತ್ತ?
ನಿನ್ನ ಹೆಸರೇನ?
ನನ್ನ ಹೆಸರು ಲಕ್ಷ್ಮೀ ರೀ.
ಹೌದಾ, ಚಂದ ಐತಿ ಹೆಸರು ಲಕ್ಷ್ಮಿ.
ಹೇಳ್ರಿ ಗೌಡ್ರ.
ನಿಂಗೊಂದ ಮಾತು ಕೇಳ್ಬೇಕದನ.
ಹೇಳ್ರಿ ಗೌಡ್ರ.
ಬಿಸಿಲಾಗ ದನದ ಬಂದಂಗ ನೀರು ಕೊಟ್ಟಂಗ
ಹಾ ರೀ.
ನಿನ್ನ ಮನಸ್ಸನ್ನು ನಾನು ಕೊಟ್ಟು ಬಿಡ್ಲ.
ಗೌಡ್ರ ಏನ್ ಮಾತಾಡತ್ತೀರಿ? ಏನೋ ಗೌಡ್ರ ಇದ್ರಿ ದೊಡ್ಡವ್ರ ಇದ್ರಿ ಅಂತ ಕಿಮ್ಮತ್ಲೆ ಮಾತಾಡತ್ತೀನ್ರಿ ನಿಮಗ. ಇನ್ನೊಂದ್ಸರಿ ಏನಾರ ಹಿಂಗ್ ಮಾತಾಡ್ದೆ ತಿಳ್ಕೊರಿ, ಬ್ಯಾರೇನೆ ಐತ್ರಿ ಮತ್ತ.
ನೋಡ, ನಾ ಇಷ್ಟಪಟ್ಟು ಹುಡುಗಿನ ಬಿಟ್ಟಿಲ್ಲ. ಸುಮ್ಮ ಬಾಯಿ ಮಾತ್ಲಿ ಹೇಳತ್ತನು, ಒಪ್ಕೊಂಡ್ರ ನಿನಗೂ ಚಲೋ ನನಗೂ ಚಲೋ.
ಇಷ್ಟಪಟ್ಟಂಗ ಒಪ್ಕೊಳಕ ನಾ ಏನ್ ನಿಮ್ ಮನಿ ಕೆಲ್ಸ ಆಳಲ್ರಿ.
ಆಳಲ್ಲ ಮತ್ತ ನಿಮ್ಮ ಅಪ್ಪ ಹೊತ್ತು ಹೊಂಟ್ರ ನಾನು ಕಾಲ್ ತಳಗ ದುಡಿತಾನ ದಿವಸ.
ಅಲ್ರಿ ಗೌಡ್ರ, ನಮ್ಮ ಅಪ್ಪ ನಿಮ್ ಹೊಲ್ದಾಗ ದುಡಿತಿರ್ಬೋದ್ರಿ, ಬಟ್ ನಾವ್ ಬೌಡ್ರ ಇದ್ದಿರ್ಬೋದ್ರಿ. ನಮ್ ಮನಸ್ಸ ಬಾಳ್ ಚಲೋ ಐತ್ರಿ. ನಮ್ಮ ಅಪ್ಪ ನಿಮ್ ಹೊಲ್ದಾಗ ಎಷ್ಟ್ ಕಷ್ಟಪಟ್ಟ ಎಷ್ಟ್ ನಿಯತ್ತಿಲ ದುಡಿತಾನ್ರಿ. ಬಟ್ ಅವ್ರಿಗೆ ಇಂಥ ಮೋಸ ಮಾಡ್ಬ್ಯಾಡ್ದ್ರಿ ಗೌಡ್ರ, ನೀವ ಮಾಡ್ಬಾರ್ದ್ರಿ.
ಏ ಈಗ ವಾದ ಮಾಡ್ಕೋತ ಕುಂಡ್ರಾಕ ನನ್ನ ಬಲ್ಲಿ ಟೈಮ್ ಇಲ್ಲ. ಸುಮ್ಮ ಹೇಳಿದಕ್ ಹ್ಞೂ ಅಂದಿ ಚಲೋ.
ಗೌಡ್ರ ಬಿಡ್ರಿ, ನಿಮ್ಮಂತ ಮನಿ ಹಾಳ್ ಗೌಡ್ರ ಇದ್ರ ಇಂಥ ಬಡ್ರ ಪರಿಸ್ಥಿತಿ.
ಹೋಗು ಮುಂದೆ ಲಕ್ಷ್ಮಿ ಭಾಳ ತ್ರಾಸ್ ಮಾಡ್ಕೊಳತ್ತಿಳ. ಹೊಳ್ಳಿ ಬಂದಿದ್ದ ಗೊತ್ತಾಗಿ ಫುಲ್ ಖುಷಿ ಆಕಾಳ. ಈಗ ಇಲ್ಲಿ ತನ ಬಂದಿನ ಬೆಟ್ಟ ಅಕ್ಕಿನ್ ತಗೋ.
ಹೆಣ್ಣಿಗೆ ಹಠ ಒಳ್ಳೇದಲ್ಲ.
ನಡಿ.
ಬಿಡ್ರಿ ಗೌಡ್ರ.
ಬಿಡಾಕ ನಿನ್ನ ಕೈ ಬಿಡಾಕ ಹಿಡ್ದಿಲ್ಲ ನಾ.
ಅಪ್ಪ
ಸಿದ್ಧಾರ್ಥ,
ಅಪ್ಪ, ನಿನ್ನ ಹಂತಲ್ಲಿ ಇಂಥ ನೀಚ ಬುದ್ಧಿ ಐತೆ ಅಂತೇಳಿ ನಾ ಅನ್ಕೊಂಡಿಲ್ಲ ಆಗಿದ್ನಿ. ಏನ್ ಮಾಡಾತಿ ಅಪ್ಪ ನೀ, ಏನ್ ಮಾಡಾತಿ? ಏನೂ ಆಗಿರ್ಲಿಲ್ಲ. ಇಂಥ ಮನಿ ಹಾಳ ಬುದ್ಧಿ ಎಲ್ಲಿದ್ ಬತ್ತು ನಿನಗೆ? ಯಪ್ಪ ದೇವ್ರೇ,
ಸಿದ್ಧಾರ್ಥ ನೀ ಬರ್ಲಿಲ್ಲ ಅಂದ್ರೆ
ನಾ ಬಂದಿನಿಲ್ಲ ಇದಕ್ಕ ಅಂತೇಳಿ ನನ್ ಬೆಂಗಳೂರು ಹೋಗು ಕ್ಯಾನ್ಸಲ್ ಆಗಿರ್ಬೋದು ಅನ್ಸತೈತ್ ಲಕ್ಷ್ಮಿ ನಂಗ್. ನಾ ಬಂದಿನಿಲ್ಲ ತಗೋ ಈಗ.
ಸಿದ್ಧಾರ್ಥ,
ಯಾವ ಸಿದ್ಧಾರ್ಥ ಓಪ, ಯಾವ ಸಿದ್ಧಾರ್ಥ? ನಿನ್ನ ಪಾಲಿಗೆ ನಾ ಹಿಂದಿಗೆ ಸಾತ್ ಹೋಗ್ಬಿಟ್ನೆ ತಿಳ್ಕೊಂಡ್ಬಿಡು ನೀ.
ಯಾಕೆ ಹೋತಮ್ಮ ಹಂಗ್ಯಾಕೆ ಮಾತಾಡತ್ತಿ?
ಅಪ್ಪ ಇನ್ ಹೆಂಗ ಮಾತಾಡ್ಬೇಕ ನಾ? ನೀ ನನ್ನ ಮ್ಯಾಲ್ ತೋರ್ಸಿದ ಪ್ರೀತಿ ನೋಡ್ರ ನಿನ್ನ ಕಡಿಲಾರ್ದ ಬಿಟ್ರನ ಅಂತೇಳಿ ಸುಮ್ಮಿರು ಅಪ್ಪ. ಶಂಕರಣ್ಣ ನಮ್ಮ ಹೊಲ್ದಾಗ ಎಟ್ ನೀ ಎತ್ಲೆ ದುಡ್ದಾನ ಅಂತೇಳಿ ನನಗ್ ಗೊತ್ತೈತಿ. ಅಂತ ಶಂಕರಪ್ಪನ ಮಗ ಮ್ಯಾಲ ಇಂತ ಕೆಟ್ಟ ಮನಸ್ ಮಾಡಿದ್ಲೆ ಹೆಂಗಪ್ಪ ನಿನ್ ಮನಸ್ರ ಹೆಂಗ್ ಬತ್ತ? ಈಕಿನ ಯಾರತ್ ಮಾಡಿದಿ? ನಿನ್ನ ಮುಂದಾಗು ಸೊಸೆ ಅದಾಳ ಈಕಿ.
ಅಷ್ಟು ಕೂನ ಪ್ರೀತಿದ ಹುಡುಗಿದಾಳಿಕಿ.
ಸಿದ್ಧಾರ್ಥ, ನನಗ ಈ ವಿಷಯನ ಯಾಕೆ ಹೇಳಿಲ್ಲ ಮೊದ್ಲ?
ಹೆಂಗ್ ಹೇಳಿ ಹೇಳಪ್ಪ, ಹೇಳ್ಬೇಕನ್ನೋದ್ರಾಗ ಇಷ್ಟೆಲ್ಲ ಮಾಡ್ಬಿಟ್ಟಿ.
ಆಯ್ತಪ್ಪ, ನಿಮ್ಮ ಇಬ್ರಲ್ಲಿ ತಪ್ಪಾಗೈತೆ ಅಂತ ನಾ ಕೈ ಮುಗಿದು ಕೇಳ್ಕೊತಾನ.
ನೀ ತಪ್ಪಾಗೈತೆ ತಿಳಿ ನನಗ್ ಕೇಳುದು ಬೇಡಪ್ಪ, ಅದ ತಪ್ಪಾಗೈತೆ ತಿಳಿ ಈಕೆ ಕೇಳ್ಬಿಡು, ಕ್ಷಮಿಸ್ರು ಕ್ಷಮಿಸ್ಬಹುದು.
ಲಕ್ಷ್ಮಿ, ನಾ ನಿನಗ ಮುಖ ತೋರ್ಸಾಕು ಯೋಗ್ಯತೆ ಇಲ್ಲ ನಂದ. ಆದರೂ ನನ್ನ ತಪ್ಪಿಗೆ ನಿನ್ನಲ್ಲಿ ಕ್ಷಮಿಸು ಶಕ್ತಿ ಇದ್ರ ನನ್ನ ಕ್ಷಮಿಸ್ಬಿಡುವ. ನಾ ಮಾಡಿದ ತಪ್ಪಾಗೈತಿ.
ಲಕ್ಷ್ಮಿ, ನಮ್ಮಪ್ಪ ನನ್ನ ಪಾಲಿನ ದೇವ್ರ ಅನ್ಕೊಂಡಿದ್ನೆ, ನನ್ನ ಪಾಲಿಗೆ ಇವನ ಶತ್ರು ಅಕ್ಕನ ತಿಳಿ ನನಗ್ ಗೊತ್ತಿಲ್ಲ ಆಗಿತ್ತ. ಹೋಲ್ ಬಿಡು, ನನ್ನ ಪ್ರೀತಿ ನನ್ನ ಮಾರಿ ಆದ್ರೂ ನೋಡಿ ನಮ್ಮ ಅಪ್ಪನ ಕ್ಷಮಿಸ್ಬಿಡು. ನಾ ಇದನ್ ಬಿಟ್ಟ ನಿನ್ ಬಲ್ಲಿ ಬ್ಯಾರೆ ಏನ್ ಕೇಳ್ಕೊಳ್ಳಿ ಹೇಳಿ.
ಗೌಡ್ರ, ತಪ್ಪಾಗೈತೆ ಅಂದ್ರ ಕೋಟ್ ಅಂತ ಕೋಟ್ ಕ್ಷಮಿಸ್ತೇನ್ರಿ. ನಮ್ಮಂತ ಬಡ ಬಿಕಾರಿ ಕ್ಷಮಿಸೋದೇನ್ ದೊಡ್ಡ ಮಾತ್ರಿ. ನೀವ್ ತಪ್ಪಾಗೈತ್ ಕೇಳಿದ್ರಲ್ಲ, ಇನ್ ಮುಂದ್ ನಮ್ಮಂತ ಬಡ್ರ ಮಕ್ಳಿಗೆ ಯಾವತ್ತು ಹಿಂಗ್ ದ್ರೋಹ ಮಾಡ್ಬೇಡ್ರಿ. ನಮ್ಮಪ್ಪ ಎಷ್ಟ್ ನಿಷ್ಠಾವಂತಲೇ ನಿಮ್ ಹೊಲ್ದಾಗ ದುಡಿತಾನೆ.
ನೋಡು ಅಪ್ಪ ನೋಡು, ಬಡ್ರ ಮನ್ಸಂದ್ರ ಇದ, ನಿನ್ನ ರೊಕ್ಕ ನಿನ್ನ ಸೊಕ್ಕ ಸುಟ್ಬಿಡು ಅಪ್ಪ, ಸುಟ್ಬಿಡು ಇಂದಿಗೆ.
ಸಿದ್ಧಾರ್ಥ, ಸಾಕು ಬಿಡು, ನನ್ನ ತಪ್ಪಿನರು ನನಗಾಗೈತಿ. ನಿಂಗೆ ಸಿಟ್ಟಿದ್ರ ನನ್ನ ಕಡಿತರ ಕಡದ್ ಬಿಡು. ಗೋಳಿಗೊಮ್ಮಿ ಮಾತಿನ ಪೆಟ್ಟು ಕೊಡ್ಬೇಡಪ್ಪ, ನಂಗ ಮಾತಿನ ಪೆಟ್ಟು ಕೊಡ್ಬೇಡ ನಿಂದ.
ನಿನ್ನಂತ ಕೆಟ್ಟ ಮನಸ್ಸ ನೀಚ ಗುಣದವನ ಹೊಟ್ಟಿಲೆ ಹುಟ್ಟಿನ್ಲೆ ನನ್ನ ತಪ್ಪು ಅಪ್ಪ, ನನ್ನ ತಪ್ಪು.
ಆಯ್ತಪ್ಪ ಸಿದ್ಧಾರ್ಥ, ಲಕ್ಷ್ಮಿ, ನಾ ಮಾಡಿದ ತಪ್ಪಿನವರು ನಂಗೆ ಆಗೈತಿ. ನಾ ಮಾಡಿದ ತಪ್ಪಿಗೆ ನಾ ಇಬ್ಬರದು ಮುಂದೆ ನಿಂತ ಮದ್ವೆ ಮಾಡಿಸ್ತಾನೆ. ಈ ರೀತಿ ನಾ ಎಂದೂ ಯಾರಿಗೂ ಮಾಡೋದಿಲ್ಲ. ಮತ್ತ ಇನ್ನು ಮುಂದ ಯಾರೂ ಮಾಡಬಾರ್ದು ಈ ಥರ.
ಹೋಲ್ ಬಿಡಪ್ಪ, ಇದೊಂದ ಕೆಟ್ಟಗಳಿಗೆ ಕೆಟ್ಟ ಕಾಲ ತಿಳಿದ್ಬಿಡು. ನೀ ಮಾಡಿದ ತಪ್ಪ ನಿನಗ ಅರಿವಾಗೈತಿ. ಇನ್ ಮುಂದರೆ ನಾವ ಚಲೋ ತಂಗಿರೋನು.
ಆಯ್ತಳಪ್ಪ, ಇನ್ನು ಮುಂದ ಚಂದ ಇರಕತ್ರಿ, ಎಲ್ಲಾರು ಕೂಡ ಚಂದ ಇರುನತೆ.
ಹ್ಮ್.